ಕುಡಿತಿದೀಯಾ ನೀರು? ನೀರು ಕುಡಿತೀಯಾ? ಸಿಗ್ತಾ ನಿನಗೆ? ನಿಂಗೆ ಸಿಗ್ತೇನಮ್ಮ? ಅಯ್ಯೋ, ಕೈ ಮುಗಿತೈತೆ ಅಜ್ಜಿ.
ಎಲ್ಲ 5,000 ಹಾಕಿ ನಾವು 50.
ಯೂಟ್ಯೂಬಲ್ಲಿ ಬಂದಿತ್ತು ವಿಡಿಯೋ ನೋಡಿದೆ, ಸಖತ್ತು ಬೇಜಾರಾಯಿತು ಮಾತ್ರ. ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗ್ಬಾರ್ದು, ಓದೋಕೆ ಹೋಗ್ಬಾರ್ದು, ಫ್ರೀಡಮ್ ಇಲ್ವಾ ಹೆಣ್ಮಕ್ಳಿಗೆ ಅಂತ ಅನ್ನಿಸ್ಬಿಡ್ತದೆ. ಕಷ್ಟ, ಹೊರಗಡೆ ಆಚೆ ಈಚೆ ಬಿಡೋಕ್ಕೆ ಸ್ವಲ್ಪ ಭಯ ಬೀಳ್ತಾ ಇರ್ತಾರೆ ಒಬ್ಬೊಬ್ರು ಫ್ಯಾಮಿಲಿ ಸೈಡು. ಜೀವ ಹೋಗ್ಬಿಟ್ರೆ ವಾಪಸ್ ಜೀವ ತರೋದಕ್ಕಾಗೋದಿಲ್ಲ ಅಲ್ವಾ? ಎಷ್ಟು ಶ್ರಮ ಪಟ್ಟು ಪಾಪ ಮಕ್ಕಳನ್ನ ಸಾಕಿರ್ತಾರೆ ಹೆಣ್ಮಕ್ಳು. ಇವಾಗಿದ್ದ ಜೀವ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇರುತ್ತೆ ಏನೋ, ನಮಗೆ ಗ್ಯಾರಂಟಿ ಇರೋದಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಸ್ಯಾಟರ್ಡೇ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಡೇ ವಿಡಿಯೋ ಅಪ್ಲೋಡ್ ಆಗೋದಿಲ್ಲ, ಆದರೂ ಸಹಿತ ಹೇಗೋ ಅಪ್ಲೋಡ್ ಮಾಡಿರಾಯಿತು ಅಂತ ನಾನು ಸ್ಯಾಟರ್ಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೇ ಬಂತು ಅಂದರೆ ನಾವು ಪೂಜೆ ಮಾಡಬೇಕಾಗುತ್ತೆ. ಕಳಸ ಎಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಫುಲ್ಲು ಡೀಪಾಗಿ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅಮ್ಮ ಕೈಲಿ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು ನಾನೇ ಎಲ್ಲ ಕೆಲಸನೂ ಸಹಿತ ಮಾಡ್ತಾಯಿದ್ದೀನಿ. ಇವಾಗ ನಾನು ಮಾಡ್ತೀನಿ, ಡೆಲಿವರಿ ಆದಮೇಲೆ ಏನು ಮಾಡುತ್ತೆ ಏನೋ ಅದೇ ಸ್ವಲ್ಪ ಭಯ ಆಗ್ತಾಯಿದೆ. ನನ್ನ ಹಸ್ಬೆಂಡು ಏನಾದ್ರು ತರಕಾರಿ ಅದು ಇದು ಹೆಚ್ಚಿಕೊಟ್ರೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಪೂಜೆ ಮಾಡೋದು ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಮನಸ್ಸಲ್ಲಿ ದೇವ್ರು ಬೇಡ್ಕೊಂಡ್ರೆ ಸಾಕು ಅನ್ನಿಸ್ಬಿಡುತ್ತೆ. ಒಂದೊಂದು ಸರಿ ಬೇಜಾರಾಗುತ್ತೆ. ಒಂದೊಂದು ಸರಿ ಪೂಜೆ ಮಾಡೋದಕ್ಕೂ ಸಹಿತ ಜಾಸ್ತಿ ನಾನು ಇಷ್ಟಪಡೋದಿಲ್ಲ. ಆದರೂ ಅಮ್ಮಂಗೋಸ್ಕರ ಇವತ್ತು ನಾನು ನೀಟಾಗಿ ಎಲ್ಲ ಕಳಸ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಒಂದು 2-3 ತಿಂಗಳಿಂದಲೂ ಸಹಿತ ನಾನು ಅಮ್ಮಂಗೆ ಈ ರೀತಿ ಹೆಲ್ಪ್ ಮಾಡ್ತಾಯಿದ್ದೀನಿ. ಆದಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ. ಅಮ್ಮನೂ ಇವಾಗ ಸ್ನಾನಕ್ಕೆ ಹೋಗಿದ್ದಾರೆ. ಸ್ನಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಅವ್ರು ಬರೋ ಅಷ್ಟೊತ್ತಿಗೆ ಪ್ರಸಾದನೂ ಸಹಿತ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೆ ಬಂತು ಅಂದರೆ ಹೆಸರುಬೇಳೆ ಪಾಯಸ ಮಾಡಬೇಕಾಗುತ್ತೆ. ನೈವೇದ್ಯಕ್ಕೆ ಹೆಸರುಬೇಳೆ ಪಾಯಸ ತುಂಬ ಶ್ರೇಷ್ಠವಾದದ್ದು ಅಂತಾರೆ. ಅದಕ್ಕೋಸ್ಕರನೇ ಮಂತ್ಲಿ ನೀವು ಮನೇಲಿ ದೇವ್ರ ನೈವೇದ್ಯಕ್ಕೆ ಅಂತ ನೀವು ಹೆಸರುಬೇಳೆ ಪಾಯಸ ಮಾಡಿದರೆ ತುಂಬ ಶ್ರೇಷ್ಠ ಆಗುತ್ತೆ ಫ್ರೆಂಡ್ಸ್. ಒಂಥರ ನೆಮ್ಮದಿ ಕೊಡುತ್ತೆ. ನೀವು ಸಹಿತ ಖಂಡಿತವಾಗಿಯೂ ಹೆಸರುಬೇಳೆ ಪಾಯಸ ಮಾಡಿಲ್ಲ ಅಂತ ಅಂದರೆ ಖಂಡಿತವಾಗಿಯೂ ಹೆಸರುಬೇಳೆ ಪಾಯಸನ ಬೆಲ್ಲ ಹಾಕ್ಬಿಟ್ಟು ಮಾಡಿ ದೇವ್ರ ನೈವೇದ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಅವಲಕ್ಕಿ ಇಟ್ಟು ತುಂಬ ಶ್ರೇಷ್ಠ ಅಂತಾರೆ. ಹೆಸರುಬೇಳೆ ಪಾಯಸ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದರೆ ನೀವು ಅವಲಕ್ಕಿ, ಮೊಸರು, ಸಕ್ಕರೆ ಇಲ್ಲ ಬೆಲ್ಲ, ಒಂದೇ ಒಂದು ಏಲಕ್ಕಿನ ಹಾಕಿ ಹಾಗೆ ಇಡ್ಬೋದು. ಇದೆಲ್ಲ ಮಾಡೋಣ ಅಂತ ಇವಾಗ ನೋಡಿ ದೇವ್ರ ದೀಪ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಕಳಸ ಹುಣ್ಸೆಹಣ್ಣಲ್ಲಿ ಲಾಸ್ಟಿಗೆ ತಿಕ್ಕೊಂಡಿದ್ದೀನಿ. ಅಷ್ಟು ಅದಕ್ಕೆ ಅಷ್ಟು ಚೆನ್ನಾಗಿ ಪಳಪಳ ಅಂತ ಇದೆ. ಇದು ಬರುತ್ತೆ ಕಳಸ ತೊಳೆಯೋದಕ್ಕೂ ಸಹಿತ ಇದು ಬರುತ್ತೆ, ಪೌಡರ್ ಬರುತ್ತೆ, ಅದು ಸಹಿತ ಉಪಯೋಗಿಸ್ಬೋದು. ನಾನು ಹುಣಸೆಹಣ್ಣಲ್ಲೇ ತೊಳೆದಿದ್ದೀನಿ. ಇವಾಗ ಪ್ರಸಾದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳಿದೆ ಅಲ್ವಾ ಹೆಸರುಬೇಳೆ ಪಾಯಸ ಮಾಡೋಣ ಅಂತ, ಅದಕ್ಕೋಸ್ಕರನೇ ಹೆಸರುಬೇಳೆ ಪಾಯಸನೂ ಸಹಿತ ತುಂಬ ಒಳ್ಳೆಯದು ನಮ್ಮ ದೇಹಕ್ಕೆ. ಇವಾಗಂತೂ ತುಂಬ ಹೀಟಾಗೋ ಚಾನ್ಸಸ್ ಇರುತ್ತೆ, ತುಂಬ ಸೆಕೆಗಾಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ ಪಾಯಸ ಕುಡಿದ್ರೆ ಏನಾಗೋದಿಲ್ಲ. ಅದಕ್ಕೆ ನಮ್ಮೆಲ್ರಿಗೂ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಹೆಸರುಬೇಳೆ ಸ್ವಲ್ಪ ಅವಲಕ್ಕಿ ಹಾಕಿದ್ದೀನಿ. ಹೆಸರುಬೇಳೆ ಎಷ್ಟು ತೊಗೊಂಡಿದ್ದೀನಿ ಅಷ್ಟು, ಸಾರಿ, ಅಕ್ಕಿನ ಹಾಕಿದ್ದೀನಿ. ಅಕ್ಕಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ.
ಎರಡು ಮಿಕ್ಸಲ್ಲಿದ್ದರೆ ಒಂದ್ಸರಿ ಒಂದನ್ನೇ ಹಾಗೆ ಮಾಡಿಬಿಡ್ತೀನಿ, ಬರೀ ಹೆಸರುಬೇಳೆ ಮಾಡ್ತೀನಿ, ಇಲ್ಲ ಅಂತಂದರೆ ಅಕ್ಕಿ ಇದ್ದರೆ ಅಕ್ಕಿನ ಸಹಿತ ಹಾಕ್ತೀನಿ. ಇವಾಗ ವಿಸಲ್ ಕೂಗ್ಸೋದಕ್ಕೆ ಇಟ್ಟು ಬಂದಿದ್ದೀನಿ. ಅದು ಹೆಸರುಬೇಳೆ ಪಾಯಸ ಆಗೋ ಅಷ್ಟೊತ್ತಿಗೆ, ವಿಸಲ್ ಕೂಗೋ ಅಷ್ಟೊತ್ತಿಗೆ ಇಲ್ಲಿ ದೇವ್ರ ಮನೆ ಹತ್ರ ರೆಡಿ ಮಾಡ್ಕೊಳ್ಳೋಣ ಅಂತ. ನಮ್ಮ ಸೈಡ್ ಬಂದುಬಿಟ್ಟು ದೇವ್ರ ಮನೆ ಅಂತ ಅನ್ನಲ್ಲ ಫ್ರೆಂಡ್ಸ್, ಅದು ದೇವ್ರ ಗೂಡು ಅಂತೀವಿ. ನೀವೇನಾದರೂ ಈ ಥರ ಕರೆದ್ರೆ ಕಮೆಂಟ್ ಮೂಲಕ ತಿಳಿಸಿ. ದೇವ್ರ ಗೂಡು ದೇವ್ರ ಗೂಡು ಅಂತಲೇ ಕರೆದು ಕರೆದು ರೂಢಿ ಆಗಿಬಿಡುತ್ತೆ. ಅದಕ್ಕೆ ಒಂದ್ಸರಿ ನಾನು ದೇವ್ರ ಮನೆ ಅನ್ನೋದು ಬಿಟ್ಕೊಂಡು ದೇವ್ರ ಗೂಡು ಅಂತ ಅಂದ್ಬಿಡ್ತೀನಿ ಬಾಯಿ ತಪ್ಪಿ. ಇವಾಗ ಫೋಟೋಸ್ಗೆಲ್ಲ ಕುಂಕುಮ ಹಚ್ಚಿದಾಯಿತು. ಕಳಸಕ್ಕೂ ಸಹಿತ ನೀಟಾಗಿ ಕುಂಕುಮ ಹಚ್ಚಿದ್ದೀನಿ. ವೈಟ್ ಕುಂಕುಮ ಹಚ್ಚಿದರೆ ತುಂಬ ಶ್ರೇಷ್ಠ ಅಂತಾರೆ. ಗಂಧ ತೆಗೆದ್ಬಿಟ್ಟು ಹಚ್ಚಿದ್ರೆ ತುಂಬ ಶ್ರೇಷ್ಠ. 10 ರೂಪಾಯಿ ಕೊಟ್ಟರೆ ಆರಾಮ್ಸೆಗೆ 1 ಮಂತ್ 2 ಮಂತ್ ಆರಾಮ್ಸೆಗೆ ಬಂದುಬಿಡುತ್ತೆ. ಗಂಧ ಹಚ್ಚಿದಷ್ಟು ಫೋಟೋಸ್ಗೆ ತುಂಬ ಒಳ್ಳೆಯದಾಗುತ್ತೆ. ಇವಾಗ ಇಲ್ಲಿ ಬಂದುಬಿಟ್ಟು ನಾನು ಮುಂಚೆಲೇ ಇದನ್ನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ರೀತಿ ಕರ್ಪೂರ ಲವಂಗ ಹಚ್ಚೋದ್ರಿಂದ ನಿಮ್ಮ ಮನೇಲಿ ಏನೇ ಕೆಟ್ಟ ದುಷ್ಟಶಕ್ತಿ ಇದ್ರೂ ಸಹಿತ ಹೋಗ್ಲಾಡಿಸುತ್ತೆ. ಮನೇಲಿ ನೆಮ್ಮದಿ ಶಾಂತಿ ದುಡ್ಡು ಉಳಿತಾ ಇಲ್ಲ ಅಂತ ಅಂದರೆ ಈ ರೀತಿ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ. ಮನೇಲಿ ತುಂಬ ನೆಮ್ಮದಿ ಸಿಗುತ್ತೆ, ನಿಮ್ಮ ಶಾಂತಿ ಸಿಗುತ್ತೆ, ಚೆನ್ನಾಗಿರುತ್ತೆ, ಒಂದು ಒಳ್ಳೆಯದಾಗುತ್ತೆ ಫ್ಯಾಮಿಲಿಗೆ ಸಮೇತ ಅಂತಲೇ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಎರಡು ಥರನೂ ಸಹಿತ ತಿಳಿಸ್ಕೊಟ್ಟಿದ್ದೀನಿ. ಒಂಥರ ದೀಪದೊಳಗಡೆ ಹಾಕ್ಬಿಟ್ಟು ನಾವು ಮಾಡೋದು ಇದು. ಇವತ್ತು ನಾನು ಕರ್ಪೂರನ ಸುಡ್ತೀನಿ. ಈ ರೀತಿ ಸುಡೋದ್ರಿಂದ ಬೂದಿ ಆಗೋದ್ರಿಂದ ಕರ್ಪೂರ ಮತ್ತು ಲವಂಗ ಬೂದಿ ಆಗುತ್ತೆ ನೋಡಿ. ಅದು ಬೂದಿ ಆದಷ್ಟು ನಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಕೆಟ್ಟ ದುಷ್ಟಶಕ್ತಿಯೆಲ್ಲ ಸುಟ್ಟದಂಗೆ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಆ ವಾರ ವಾರನೂ ಸಹಿತ ನೀವು ಮಾಡ್ತಾ ಹೋಗಿ, ಯಾವ ವಾರನೂ ಸಹಿತ ನೀವು ಮಾಡ್ಬೋದು. ಆದಷ್ಟು ಮಂಗಳವಾರ ಮಾಡ್ಬೋದು, ಶುಕ್ರವಾರ ಮಾಡ್ಬೋದು, ಸೋಮವಾರ ಮಾಡ್ಬೋದು, ಶನಿವಾರ ಮಾಡ್ಬೋದು. ನಿಮ್ಗೆ ಯಾವ ವಾರ ಫ್ರೀ ಅನಿಸುತ್ತೆ ಆ ವಾರ ಮಾಡಿ. ದೀಪದೊಳಗಡೆನೂ ಸಹಿತ ಹಾಕಿದರೆ ಲಾಸ್ಟಿಗೆ ಹಚ್ಕೊಂಬಿಟ್ಟು ಉರಿಯುತ್ತೆ. ಕರ್ಪೂರ ಹಚ್ಕೊಂಡು ಹುರಿದಾದ್ಮೇಲೆ ಆಮೇಲೆ ಲವಂಗನೂ ಸಹಿತ ಉರಿಯುತ್ತೆ. ಇವಾಗ ಫೈನಲಾಗಿ ಪಾಯಸನೂ ಸಹಿತ ರೆಡಿ ಮಾಡ್ಕೊಂಡಿದ್ದೆ. ಬೆಲ್ಲ ಹಾಕಿ ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದೆ, ಒಂದೇ ಒಂದು ಏಲಕ್ಕಿ ಹಾಕಿ. ಇವಾಗ ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಹೇಳಿ ಯಾವ ರೀತಿಯಾಗಿ ಪೂಜೆನ ಮಾಡಿದ್ದೀನಿ ಅಂತ ಪ್ಲೀಸ್ ಹೇಳಿ ಆಯಿತಾ. ನನಗೆ ಹೂವಿನ ಅಲಂಕಾರ, ಹೂವು ಜಾಸ್ತಿ ಇದ್ದರೆ ಅಲಂಕಾರ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ ನೋಡಿ. ಫೈನಲಾಗಿ ಪೂಜೆ ಮಾಡಿದ ಮೇಲೆ ಲಾಸ್ಟಿಗೆ ಈ ರೀತಿ ಕರ್ಪೂರ ಲವಂಗ ಎರಡನ್ನೂ ಸಹಿತ ಸುಡ್ತಾ ಇದ್ದೀನಿ. ಈ ರೀತಿ ಸುಡೋದ್ರಿಂದ ಅದು ಬೂದಿ ಆಗೋದ್ರಿಂದ ಆವಾಗಲೇ ಹೇಳ್ದಂಗೆ ತುಂಬ ಚೆನ್ನಾಗಿ ಮನೆ ಶ್ರೇಷ್ಠ ಆಗುತ್ತೆ, ಕೆಟ್ಟ ಶಕ್ತಿ ಇರೋದೆಲ್ಲ ಸುಟ್ಟೋದಂಗೆ ಅಂತ ಒಂದು ಅರ್ಥ ಬಂದಂಗೆ ಆಗುತ್ತೆ. ನೀವು ಒಂದು ವಾರ ಎರಡು ವಾರ ಮಾಡ್ತಾ ಹೋದರೆ ನಿಮಗೆ ಬೆಳವಣಿಗೆ ಗೊತ್ತಾಗ್ತಾ ಇರುತ್ತೆ, ಬೆಳವಣಿಗೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಕಾರಣಕ್ಕೆ ಇದನ್ನು ನಾನು ಎಲ್ಲ ವಿಡಿಯೋ ನೋಡಿಬಿಟ್ಟು ನಾನು ಮಾಡ್ತಾ ಇರೋದು. ನಂಗೆ ಒಳ್ಳೆಯದಾಗಿದೆ, ಅದಕ್ಕೋಸ್ಕರನೇ ನೀವು ಸಹಿತ ಮಾಡ್ಕೊಳ್ಳಿ. ಇಲ್ಲಿ ಪೂಜೆ ನೋಡಿ ಫ್ರೆಂಡ್ಸ್, ಆ ಹೂವಿನ ಅಲಂಕಾರ, ಮಲ್ಲಿಗೆ ಹೂವು ಎಲ್ಲ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಅಮ್ಮ ಮಲ್ಲಿಗೆ ಹೂವು ತುಂಬ ಸ್ವಲ್ಪ ಜಾಸ್ತಿ ತೊಗೊಂಬಂದಿದ್ರು. ಇನ್ನೂ ಒಂದು ಸ್ವಲ್ಪ ನನಗೆ ಸೇವಂತಿಗೆ ರೋಸ್ ಎಲ್ಲ ಬೇಕಾಗಿತ್ತು, ಸ್ವಲ್ಪ ಸ್ವಲ್ಪ ತಂದಿದ್ದಾರೆ. ಇವಾಗಂತೂ ಬಿಸಿಲುಗಾಲಕ್ಕೆ ಹೂವನ್ನೇ ಸಿಗೋದಿಲ್ಲ ಜಾಸ್ತಿ. ಎಷ್ಟಾಗುತ್ತೋ ಅಷ್ಟು ಹೂವಿನ ಅಲಂಕಾರ ಮಾಡಿದ್ದೀನಿ. ಪ್ರಸಾದ ಬಂದುಬಿಟ್ಟು ಅಲ್ಲಿ ನೋಡ್ತಿರ್ಬೋದು, ಹೆಸರುಬೇಳೆ ಪಾಯಸ, ಈ ಸೈಡ್ ಬಂದುಬಿಟ್ಟು ಅವಲಕ್ಕಿ ಸ್ವಲ್ಪ ಇದು ಮಾಡಿದ್ದೀನಿ, ಮೊಸರು ಏಲಕ್ಕಿನ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ದೀನಿ.
ಕೈ ಮುಗಿತೈತೆ ಅಜ್ಜಿ. ಚಿನ್ನಿ, ಕೈ ಮುಗಿ. ಮಳೆ ಬಂತಾ? ಫಸ್ಟ್ ಟೈಮ್ ಬಂದೈತಲ್ವ ನಮ್ಮ ಮಳೆ? ಹಾಂ, ಕೈ ಮುಗಿಯಮ್ಮ ಮಳೆಗೆ. ಮಳೆ ಬರಲಪ್ಪ ಜೋರಾಗೆ. ಇಲ್ಲಿ ಬಾ, ಈ ಕಡೆ. ಮಳೆ ಬರ್ತೈತೆ. ಇಲ್ಲಿ ನೀವು ನಮ್ಮಮ್ಮನ ನೋಡಿರಲ್ಲ ಫ್ರೆಂಡ್ಸ್, ಮಳೆ ಬರೋದೇ ತಡ ಅಮ್ಮ ಬಂದು ಕೈ ಮುಗಿತಾ ಇದ್ದಾರೆ. ಅಯ್ಯೋ ಗಂಗಮ್ಮ ತಾಯಿ, ಇನ್ನೂ ಜಾಸ್ತಿ ಬರಲಿ, ಮಳೆ ಬಂದು ಬೆಳೆ ಆಗಲಿ ಚೆನ್ನಾಗಿ, ನನ್ನ ತೆಂಗಿನ ಸಸಿಗೆ ಚೆನ್ನಾಗಿ ನೀರು ಬೀಳಲಿ, ಕಾಯಿ ಚೆನ್ನಾಗಾಗಲಿ ಅಂತ ಬೇಡ್ಕೊಳ್ತಾ ಇದ್ರು ಅಮ್ಮ ಪಾಪ. ರೈತರು ಅಂದರೆ ಹಾಗೆ ಅಲ್ವಾ, ಮಳೆ ಬರೋದೇ ಕಾಯ್ಕೊಂಡಿರ್ತಾ ಇರ್ತಾರೆ. ಬೋರ್ವೆಲ್ ಇದ್ದವ್ರದಂತೂ ಸ್ವಲ್ಪ ಸುಲಭ ಅಂತಲೇ ಹೇಳ್ಬೋದು. ಬೋರ್ವೆಲ್ ಇಲ್ದವರು ಸ್ವಲ್ಪ ತೆಂಗಿನ ತೋಟ ಎಲ್ಲ ಚೆನ್ನಾಗಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಯಶು ಅಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಅವಳಂತೂ ಮಳೆ ಬರ್ತಾನೆ ಇಲ್ಲ, ಸ್ವಲ್ಪ ಹನಿ ಬಂದಿದೆ, ಆಮೇಲೆ ನಿಮಗೆ ತೋರ್ತೀನಿ. ಸ್ವಲ್ಪ ನೆಲನೂ ಸಹಿತ ಒಣಗಿಲ್ಲ ಫ್ರೆಂಡ್ಸ್. ತುಂಬ ಖುಷಿಯಾಗಿತ್ತು ಮಳೆ ಬರುತ್ತೆ ಅಂತ. ತುಂಬ ಸೆಕೆ ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಯಶು ಬಾಟಲ್ ತೊಗೊಂಬಂದ್ಬಿಟ್ಟು ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾ ಇದ್ಲು. ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾ ಇದೆ ನಮ್ಮ ಪಾಪು ಅಂತ. ತುಂಬ ಚೆನ್ನಾಗಿ ಸ್ಮೈಲ್ ಮಾಡ್ತಾಳೆ. ಮಳೆ ಅದಕ್ಕೆ ಈಗ ಸ್ವಲ್ಪ ನಾನು ನೀರು ಕುಡಿತೀನಿ ಅಂತ ಕೈಲಿ ಹಾಗೆ ಹಿಡ್ಕೊಳ್ತಾ ಇದ್ಲು. ಕೇಳ್ತಾ ಇದ್ದೀನಿ, ಏನು ಮಾಡ್ತಿದ್ದೀಯಮ್ಮ, ಮಳೆ ಬರ್ತಾ ಇದೆ ನೋಡಿ ಹೆಂಗೆ ಕುಡಿತಾ ಇದ್ದಾಳೆ. ಒಂದೇ ಒಂದು ತೊಟ್ಟು ಕೈಗೆ ಅನ್ಕಂಗಿಲ್ಲ, ಅದನ್ನೇ ಚೀಪ್ಕೊಳ್ತಾ ಇರ್ತಾಳೆ. ನಾವು ಚಿಕ್ಕ ವಯಸ್ಸಲ್ಲಿ ಈ ಥರದ್ದೆಲ್ಲ ಆಟ ಆಡ್ತಾ ಇದ್ವಿ ಅಲ್ವಾ, ಚೆನ್ನಾಗಿರುತ್ತೆ ಮಳೆ ಬಂದರೆ. ಸ್ವಲ್ಪ ಪರವಾಗಿಲ್ಲ, ಊರ ಕಡೆ ಬರಬೇಕು. ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಬರಲಿ, ಹಳ್ಳಿ ಕಡೆ ಆದರೆ ಸ್ವಲ್ಪ ತೋಟ ಮತ್ತು ಹೊಲ ಗದ್ದೆ ಎಲ್ಲ ಇರ್ತವಲ್ವ, ಅದೆಲ್ಲದಕ್ಕೂ ಸಹಿತ ಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಬಾಟ್ಲ ಎಲ್ಲಮ್ಮ ನೋಡು, ಮಳೆ ಬರ್ತಾ ಇಲ್ಲ, ಸುಮ್ಮನೆ ಸೋನೆ ಬರ್ತೈತೆ ಅಷ್ಟೇ ಅಲ್ವಾ? ಸೋನೆ ಬರ್ತೈತೆ, ಜೋರಾಗಿ ಬರಲಿ, ಇಟ್ಕೊಡ್ತೀನಿ ಆಯ್ತಾ?
ನೋಡಿಲಿ ಹೇಳ್ತೇ ಇದೆ ಅಂತಂದೆ ಎಲ್ಲ ಒಂಥರ.
ಯಶು, ಜೋರಾಗಿ ಬರಲಿ ಅಲ್ವಾ ನಮ್ಮ?
ನಂಗೆ
ಏನಮ್ಮ, ಏನಮ್ಮ? ಇವಾಗ ಯಶು ಜೊತೆ ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ. ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ನಾನು ನೈಟಿಗೆ ಅಡುಗೆ ಮಾಡೋದಿಲ್ಲ, ಈವ್ನಿಂಗ್ ಆಗ್ತಾ ಇದೆ, ಒಂದು 5 o'clock 4:30 ಆಗ್ತಾ ಇದೆ ನನಗೆ ಅಡುಗೆ ಮಾಡ್ಕೊಂಡ್ಬಿಡ್ತೀನಿ. ನೈಟ್ ಆಗಿಬಿಟ್ರಂತೂ ಸ್ವಲ್ಪ ನನಗೆ ರೆಸ್ಟ್ ಬೇಕು. ಪ್ರೆಗ್ನೆನ್ಸಿ ಟೈಮಲ್ಲಿ ಜಾಸ್ತಿ ರೆಸ್ಟ್ ಬೇಕು ಅಲ್ವಾ, ಕೆಲಸನೂ ಸಹಿತ ಮಾಡಬೇಕು, ಅದ್ರ ತಕ್ಕನಾಗೆ ನಾವು ರೆಸ್ಟು ಸಹಿತ ಮಾಡಬೇಕಾಗುತ್ತೆ. ನನಗೆ ಅವಾಗವಾಗ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಒಂದು 7 ಓ ಕ್ಲಾಕಿಗೆ ಊಟ ಮಾಡಿದರೆ ಮತ್ತೆ 9 ಓ ಕ್ಲಾಕಿಗೆ ಮತ್ತೊಂದು ಟ್ರಿಪ್ಪು ನಾನು ಊಟ ಮಾಡಿಬಿಡಬೇಕು. ಆ ರೀತಿ ನಂದು ಹೊಟ್ಟೆ ಹಸಿವು ಅಂತ ಹೇಳ್ಬೋದು. ಸಣ್ಣಗಿದ್ದೀನಿ ಅಷ್ಟೇ, ಸ್ವಲ್ಪ ಜಾಸ್ತಿ ಊಟ ತಿಂತೀನಿ, ಒಂದೇ ಸರಿ ತಿನ್ನೋದಿಲ್ಲ, ಸ್ವಲ್ಪನೇ ತಿಂತಾ ಹೋಗ್ತೀನಿ. ನೋಡಿ, ಈ ರೀತಿಯಾಗಿ ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮೊಳಕೆ ಕಟ್ಟಿದ ಕಾಳು ಸಾಂಬಾರು. ನಾನು ಮಾಡೋದು ನನಗೆ ತುಂಬ ಇಷ್ಟ, ನಾನು ಅಡುಗೆ ಮಾಡೋದು ನನಗೆ ರೆಸಿಪಿ ಎಲ್ಲ ಇಷ್ಟ ಆಗ್ತಾ ಇರುತ್ತೆ. ಅದಕ್ಕೆ ನಾನೇ ಮಾಡ್ಕೊಂಡು ತಿಂದ್ಬಿಡ್ತೀನಿ, ಬೇರೆ ಯಾರಿಗೂ ಹೇಳೋದಿಲ್ಲ. ಏನೇ ಐಟಮ್ ಏನೇ ತಿನ್ನಬೇಕು ಅಂದರೂ ನಾನೇ ಸಹಿತ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಇವಾಗ ಇದಕ್ಕೆ ಸ್ವಲ್ಪ ಬದನೆಕಾಯಿ, ಆಲೂಗೆಡ್ಡೆ ಎಲ್ಲನೂ ಸಹಿತ ಹಾಕಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಮೊಳಕೆ ಕಟ್ಟಿದ ಕಾಳು ಅದನ್ನು ಹಾಕಿ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಮಸಾಲೆ ಮೇಯ್ನ್ ರುಬ್ಕೊಳ್ಬೇಕಾಗುತ್ತೆ. ನೀವೆಷ್ಟು ಚೆನ್ನಾಗಿ ಮಸಾಲೆ ರುಬ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಿಮ್ಮನೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ತೋರಿಸ್ತೀನಿ. ಇವತ್ತು ಹಾಗೆ ಮೇಲೆ ಮೇಲೆ ತೋರಿಸ್ತಾ ಇದ್ದೀನಿ. ಅರಿಶಿನ ಸ್ವಲ್ಪ ಹಾಕಿದ್ದೀನಿ ಚೆನ್ನಾಗಿರಲಿ ಅಂತ. ಧನಿಯಾ ಪುಡಿ ಊರಿಂದ ಅತ್ತೆ ಕೊಟ್ಟು ಕಳಿಸಿದ್ರು. ಸ್ವಲ್ಪ ಸ್ವಲ್ಪ ಎಲ್ಲ ಖಾಲಿ ಆಗುತ್ತೋ ಅಲ್ಲಿಂದಲೇ ಕೊಟ್ಟು ಕಳಿಸಿದ್ರು. ಅದಕ್ಕೆ ಅರಿಶಿನ ಜಾಸ್ತಿ ಹಾಕಿರಲಿಲ್ಲ, ಅವ್ರು ಅರಿಶಿನ ಜಾಸ್ತಿ ಹಾಕೋದಿಲ್ಲ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಮಸಾಲೆನೆಲ್ಲ ಹಾಕಿ ಇವಾಗ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಒಂದು ವಿಸಲ್ ಕೂಗಿಸಿದ್ದಾದಮೇಲೆ ಆಮೇಲೆ ಕಾಳು ಸಪ್ರೇಟ್ ತೆಗೆದಿಟ್ಟು ಒಗ್ಗರಣೆ ಮಾಡ್ತೀವಿ. ಸಾಂಬಾರನ್ನ ಮತ್ತೆ ಒಗ್ಗರಣೆ ಮಾಡ್ಕೊಳ್ತೀವಿ. ತುಂಬ ಚೆನ್ನಾಗಿರುತ್ತೆ, ಒಂಥರ ಬಸ್ ಸಾಂಬಾರು ಥರ ಚೆನ್ನಾಗಿರುತ್ತೆ. ಇಲ್ಲಿ ನೀವು ನೋಡೋದಾದ್ರೆ ನನ್ನ ಹಸ್ಬೆಂಡು ಇದು ಕಟ್ ಮಾಡ್ತಾ ಇದ್ದಾರೆ, ಗೋಲ್ಕೊ ಡಬ್ಬ ಕಟ್ ಮಾಡ್ತಾ ಇದ್ದಾರೆ.
ಇವಳಿಗೆ ಕುಯ್ಯೋಕೆ ಸಮಾಧಾನ ಇರಲಿಲ್ಲ ನಿಮಗೆ.
ಯಾಕೆ ಅಂತಂದರೆ ಯಶು ತುಂಬ ಹಠ ಮಾಡ್ತಾ ಇದ್ದಾಳೆ, ಅದಿನ್ನೂ ತುಂಬೇ ಇಲ್ಲ ನೋಡಿ, ಮುಕ್ಕಾಲು ತುಂಬಿಲ್ಲ.
ಎಲ್ರಿಗೂ ಒಂದೊಂದು.
ಆಲ್ರೆಡಿ ಯಶು ತುಂಬ ಹಠ ಮಾಡ್ತಿದ್ಲು ಅಂತ ಅವಳಿಗೋಸ್ಕರ ಗೋಲ್ಕನ ಕಟ್ ಮಾಡಿ ಈ ರೀತಿಯಾಗಿ ಇದು ಮಾಡ್ತಾ ಇದ್ದಾರೆ.
ಕೆಳಗೆ ಒಗ್ಗರಣೆ ಹಾಕ್ಬಿಡ್ತೀನಿ.
ಎಷ್ಟಿದೆ ನೋಡೋಣ, ಲಾಸ್ಟಿಗೆ ಹೇಳ್ತೀನಿ. ಇಲ್ಲಿ ಹೇಳ್ತಾ ಇದ್ರು ಎಲ್ಲರೂ 500 1000 ಕೂಡಿಕ್ಕಿದೆ, ನಾವೇನು ಬರೀ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ ಮತ್ತು ವೀಡಿಯೋ ತೆಗಿತಿದೆಯಲ್ಲಮ್ಮ, ಬೇಡ ಬೇಡಮ್ಮ ಅಂತ ಹೇಳ್ತಾಯಿದ್ರು.
ಕೈ ಎತ್ತ.
ಅದು ದುಡ್ಡಲ್ವ ಫ್ರೆಂಡ್ಸ್, ಅದು ದುಡ್ಡೇ ತಾನೇ. ಅದಕ್ಕೆ ನಾನು ವೀಡಿಯೋ ಶೂಟ್ ಮಾಡ್ಕೊಂಬಿಟ್ಟು ಇಂಥದ್ದೆಲ್ಲ ನನ್ನ ಹಸ್ಬೆಂಡ್ಗೆ ತೋರಿಸಿ ಸ್ವಲ್ಪ ಸ್ವಲ್ಪ ಇರಿಟೇಟ್ ಆದಂಗೆ ಆಗುತ್ತೆ. ನಾನು ಆದರೂ ಬಿಡೋದಿಲ್ಲ, ವೀಡಿಯೋ ಶೂಟ್ ಮಾಡ್ತೀನಿ. ಏನೂ ಇಲ್ಲ, ಒಬ್ಬೊಬ್ಬರು ಆ ರೀತಿ ನೋಟೆಲ್ಲ ಕೂಡಿಕ್ತಾ ಇರ್ತಾರೆ. ನನ್ನ ಹಸ್ಬೆಂಡ್ಗೆ ಚೇಂಜು ದಿನಕ್ಕೆ ಜಾಸ್ತಿ ಒಂದು 30-40 ರೂಪಾಯಿ ಚೇಂಜು, ಇದು ಅಂಗಡಿಗಳಲ್ಲಿ ತುಂಬ ಜಾಸ್ತಿ ಚೇಂಜ್ ಕೊಡ್ತಾರಲ್ವ, ಕಲೆಕ್ಷನ್ ಆಗೋದ್ರಿಂದ ಈ ರೀತಿ ಆಗುತ್ತೆ. ನಾವು ಸಹಿತ ಗೋಲ್ಕದೊಳಕ್ಕೆ ಹಾಕೋದಿಲ್ಲ, ಬೇರೆ ಕಡೆ ದುಡ್ಡನ್ನು ಕೂಡಿಕ್ತೀವಿ. ಗೋಲ್ಕದೊಳಗೆ ಮಾತ್ರ ಬರೀ ಚೇಂಜನ್ನು ಹಾಕ್ತೀವಿ ಅಷ್ಟೇ. ನಮ್ಮ ಯಶು ನೋಡಿ ಎಷ್ಟು ತರಲೆ ಮಾಡ್ತಿದ್ದಾಳೆ ಅಂತ. ಚೇಂಜೆಲ್ಲ ತಲೆ ಮ್ಯಾಕೆ ಹಾಕೊಳ್ಳೋದು, ಅಣ್ಣರ ತಲೆ ಮ್ಯಾಕೆ ಹಾಕೋದು, ನಾವು ಕೌಂಟ್ ಮಾಡ್ತಿದ್ರೆ ಅದ್ರ ಮಧ್ಯೆ ತಂದು ಆ ಕಾಯಿನ್ಸ್ಗಳೆಲ್ಲ ಹಾಕೋದು ಮಾಡ್ತಾಯಿದ್ದಾಳೆ. ಫಸ್ಟಿಗೆ 5 ರುಪೀಸನ್ನು ಇದು ಮಾಡ್ತಾಯಿದ್ದಾರೆ, ಆಮೇಲೆ 2 ರುಪೀಸನ್ನು ಕೌಂಟ್ ಮಾಡ್ತಾರೆ, 1 ರುಪೀಸನ್ನು ಕೌಂಟ್ ಮಾಡಿ ಇದು ಮಾಡ್ತಾರೆ. ಫೈನಲಾಗಿ ಕಾಯಿನೆಲ್ಲ ಜೋಡಿಸಿದ್ದಾಯಿತು ಫ್ರೆಂಡ್ಸ್. ಎಷ್ಟಿದೆ ಅಂತಂದರೆ 1200 ರುಪೀಸ್ ಏನೋ ಇದೆ. 1000 5 ರುಪೀಸ್ ಕಡಿಮೆ ಇತ್ತು, ಅದಕ್ಕೆ ನಾನೇ 5 ರುಪೀಸ್ ಕೊಟ್ಟೆ ನನ್ನ ಹಸ್ಬೆಂಡ್ಗೆ. 1200 ರುಪೀಸ್ ಇತ್ತು, ಇನ್ನೂ ಸ್ವಲ್ಪ ಜಾಸ್ತಿ ಆಗೋದು, 1300 ಎಲ್ಲ ಆಗೋದು. ಯಶು ಐಸ್ ಕ್ರೀಮ್ ತರಿಸ್ಕೊಂಡಿದ್ದಾಳೆ. ಅಪ್ಪ ಕಾಯಿನೆಲ್ಲ ಜೋಡಿಸಿದ್ದೀನಿ, ಐಸ್ ಕ್ರೀಮ್ ತಂದುಕೊಡು ಅಂತ. ಐಸ್ ಕ್ರೀಮ್ ಎಲ್ಲ ಮಕ್ಕಳಿಗೆಲ್ರಿಗೂ ಒಂದೊಂದು ತರಿಸ್ಕೊಟ್ಟಿದ್ದಾರೆ. ನಂದು ಪಿಸ್ತಾ ತರಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಪಿಸ್ತಾ ಐಸ್ ಕ್ರೀಮ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕದೇ ತರಿಸ್ಕೊಂಡಿದ್ದೀನಿ, ಜಾಸ್ತಿ ತಿನ್ನಬೇಡ ಅಂತ ನಮ್ಮಮ್ಮ ಸರಿಯಾಗಿ ಬೈದ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಅಮ್ಮಂಗೆ ಕಾಣ್ದಿರೋ ಥರ ನಾನಿಲ್ಲಿ ಎಷ್ಟು ಬೇಕಷ್ಟು ತರಿಸ್ಕೊಂಡು ತಿಂತಾಯಿದ್ದೀನಿ. ಜಾಸ್ತಿ ತಿನ್ನೋದಿಲ್ಲ. ಮಂತ್ಲಿಗೆ ಒಂದು 2 ಟೈಮ್ ಐಸ್ ಕ್ರೀಮ್ ಬೇಕೇ ಬೇಕಾಗುತ್ತೆ. ಮುಂಚೆ ಸಖತ್ತು ಚಾಕ್ಲೇಟು ಐಸ್ ಕ್ರೀಮ್ ಅಂತೂ ಸಖತ್ತು ತರೋರು ನನ್ನ ಹಸ್ಬೆಂಡು. ಲವ್ ಮಾಡ್ಬೇಕಾರಂತೂ ದೊಡ್ಡ ದೊಡ್ಡ ಡೈರಿ ಮಿಲ್ಕೆಲ್ಲ ತಂದು ಕೊಡೋರು. ಅದು ನೆನೆಸ್ಕೊಂಡ್ರೆ ಇವಾಗ ಒಂಥರ ಖುಷಿ ಆಗ್ತಾ ಇರುತ್ತೆ.
ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾರ್ನಿಂಗು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ 6 ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ಅಮ್ಮ ಊರಿಗೆ ಹೋಗಬೇಕಿತ್ತು. ಅಮ್ಮಂಗೆ ಸ್ವಲ್ಪ ಚಪಾತಿ ಎಲ್ಲ ಮಾಡಿಕೊಟ್ಟೆ. ಚಪಾತಿ ಅಂದರೆ ಅಮ್ಮಂಗೆ ಶುಗರ್ ಅಲ್ವಾ, ಅದಕ್ಕೋಸ್ಕರನೇ ಚಪಾತಿಲಿ ಕಂಟ್ರೋಲ್ ಆಗುತ್ತೆ ಅಂತ ರೈಸ್ ಏನು ಕೊಟ್ಟು ಕಳಿಸಿಲ್ಲ, ಚಪಾತಿ ಮಾಡಿ ಚಪಾತಿ ಕೊಟ್ಟು ಕಳಿಸ್ದೆ. ಅದಕ್ಕೆ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು. ನೈಟ್ ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ವಿ. ಯಶು ಜೊತೆ ಆಟ ಆಡ್ಕೊಂಡು ಹಾಗೆ ಮಲ್ಕೊಂಡೆ. ಮತ್ತು ಸಾಂಬಾರ್ದು ಸಹಿತ ನಾನು ರೆಸಿಪಿ ತೋರಿಸಿಲ್ಲ ಲಾಸ್ಟಿಗೆ. ಮೊಳಕೆ ಕಟ್ಟಿದ ಕಾಳು ಸಾಂಬಾರು ಮಾಡಿ ಮತ್ತು ಅದು ಸಪ್ರೇಟ್ ಕಾಳೆಲ್ಲ ಎತ್ಬಿಟ್ಟು ಫ್ರೈ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ. ಮೊಳಕೆ ಕಾಳು ಬಸ್ಸಾರು ಅಂತ ಸಹಿತ ಮಾಡ್ತಾರೆ, ಚೆನ್ನಾಗಿತ್ತು. ಊಟ ಎಲ್ಲ ಹಾಗೆ ಹಾಗೆ ಮಲ್ಕೊಂಬಿಟ್ವಿಲ್ವ, ವಿಡಿಯೋ ಎಂಡ್ ಮಾಡದೆ ಮರ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಅಮ್ಮ ಹೋದರು, ಅಮ್ಮ ಹೋದ್ಮೇಲೆ ಸ್ವಲ್ಪ ಫ್ರೀ ಆಗಿದ್ದೀನಿ. ರೈಸಿಗೂ ಇಟ್ಬಿಟ್ಟಿದ್ದೀನಿ ನಾನು. ಮತ್ತೆ ಪದೇ ಪದೇ ಯಾರು ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡೋರು ಅಂತ ವಿಡಿಯೋ ಸ್ವಲ್ಪ ಎಡಿಟಿಂಗ್ ಮಾಡಬೇಕು ಅಲ್ವಾ, ಅದಕ್ಕೆ ರೈಸಿಗೂ ಸ್ವಲ್ಪ ಇಟ್ಟಿದ್ದೀನಿ. ನನ್ನ ಹಸ್ಬೆಂಡ್ ಬಂದಮೇಲೆ ಅವ್ರು ತರಕಾರಿ ಹೆಚ್ಚಿಕೊಡ್ತಾರೆ, ಸ್ವಲ್ಪ ವಾಂಗಿಬಾತ್ ಮಾಡೋಣ ಅಂತ. ನಾನು ಬದನೆಕಾಯಿ ತಿನ್ನೋ ಹಾಗಿಲ್ಲ, ಅದಕ್ಕೆ ನಾನು ಸ್ವಲ್ಪ ಏನಾದ್ರು ಮಾಡ್ಕೊಳ್ತೀನಿ. ಮೊಸರಿದೆ, ಮೊಸರನ್ನ ಏನಾದ್ರು ಮಾಡ್ಕೊಳ್ತೀನಿ. ಸ್ವಲ್ಪ ವಾಂಗಿಬಾತ್ ಮಾಡೋಣ ಅಂತ. ನನ್ನ ಹಸ್ಬೆಂಡ್ ಬರಲಿ, ಅಲ್ಲಿವರೆಗೂ ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಯಶು ಪಾಪು ಮಲಗಿದ್ದಾಳೆ, ನೋಡ್ತಿರ್ಬೋದು, ತೋರಿಸ್ತೀನಿ ನಿಮಗೆ ನೋಡಿ. ಯಶು ಮಲಗಿಬಿಟ್ಟಿದ್ದಾಳೆ ಆರಾಮ್ಸೆಗೆ. ಯಶು ಮಲಗಿ ನಿನ್ನೆ ಸಂಜೆ ಮಳೆ ಬರೋ ಥರ ಆಗಿಬಿಟ್ಟಿತ್ತು. ತುಂಬ ಖುಷಿ ಆಯಿತು, ಜೋರಾಗಿ ಮಳೆ ಬರುತ್ತೆ ಅಂತ. ನೆಲನೂ ಸಹಿತ ಒಣಗಿಲ್ಲ, ನೆಲನೂ ಸಹಿತ ನೆಂದಿಲ್ಲ, ಅಷ್ಟು ಮಳೆನೂ ಸಹಿತ ಬಂದಿಲ್ಲ. ನಮ್ಮ ಯಶು ಬಾಟ್ಲಿ ಇಟ್ಕೊಂಡು ವಿಡಿಯೋದಲ್ಲಿ ನೋಡ್ತಿರ್ಬೋದು, ಅಮ್ಮ ನೀರು ಕುಡಿತೀನಿ ನೀರು ಕುಡಿತೀನಿ ಅಂತ ಬಿಲ್ಡಿಂಗ್ ಮೇಲುಗಡೆ ಅವ್ರ ಅಣ್ಣಂದಿರನ್ನೆಲ್ಲ ಕರ್ಕೊಂಡೋಗಿ ನೀರು ಕುಡಿತೀನಿ ಅಂತ ಇದು ಮಾಡ್ತಾಯಿದ್ಲು. ಮಳೆ ಅಷ್ಟಾಗೇನೂ ಬಂದಿಲ್ಲ ಫ್ರೆಂಡ್ಸ್. ಮಳೆ ಬರುತ್ತೆ ಅಂದ್ಕೊಂಡ್ವಿ. ಎಲೆಕ್ಟ್ರಾನ್ ಸಿಟಿ ಆ ಸೈಡ್ ಫುಲ್ಲು ಮಳೆ ಬರೋ ಥರ ಆಗಿತ್ತು, ಆ ಕಡೆ ಬಂದಿದೆಯೇನೋ ಗೊತ್ತಿಲ್ಲ. ಆದರೆ ಈ ಸೈಡ್ ಮಾತ್ರ ಮಳೆ ಬಂದಿಲ್ಲ, ಸ್ವಲ್ಪ ಬಂತಷ್ಟೇ, ಒಂದೆರಡು ಹನಿ ಬಂದುಬಿಟ್ಟು ಹೋಯಿತು. ಆದರೂ ಸೆಕೆ ನೋಡಿ, ಮಾರ್ನಿಂಗ್ 6 ಓ ಕ್ಲಾಕ್ ಆಗ್ತಾಯಿದೆ, ತುಂಬ ಸೆಕೆ. ಈ ವರ್ಷನೇ ತುಂಬ ಅಂದರೆ ತುಂಬ ಸೆಕೆ, ತಡೆಯೋದಕ್ಕೆ ಆಗ್ತಾಯಿಲ್ಲ. ಹೋದ ಸರಿ ಪ್ರೆಗ್ನೆನ್ಸಿಲೂ ಅಷ್ಟೇ ನಂದು ಬೇಸಿಗೆಗಾಲದಲ್ಲೇ ಪ್ರೆಗ್ನೆನ್ಸಿ ಇದ್ದಿದ್ದು, ಚೆನ್ನಾಗಿತ್ತು. ಈ ಸರಿ ತುಂಬ ಸೆಕೆ ಮಾತ್ರ ತಡೆಯೋ, ಊಟನೂ ಸಹಿತ ಜಾಸ್ತಿ ಊಟ ಮಾಡೋದಕ್ಕಾಗ್ತಾಯಿಲ್ಲ, ಬರೀ ನೀರು ಕುಡಿಬೇಕು, ಜ್ಯೂಸ್ ಕುಡಿಬೇಕು, ಆ ರೀತಿ ಆಗ್ತಾಯಿದೆ. ಜ್ಯೂಸು ಸಹಿತ ಜಾಸ್ತಿ ಹೆಚ್ಚಾಗಿ ಕುಡಿಯೋ ಹಾಗಿಲ್ಲ, ಅದಕ್ಕೆ ಸೆಕೆ ಕಂಟ್ರೋಲ್ ಮಾಡ್ಕೊಂಡು ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಮತ್ತೆ ಇನ್ನೊಂದು ಹೇಳಬೇಕು ಅಂತ ಅಂದರೆ, ಇವಾಗ ನೇಹಾದು ಕೇಸ್ ಆಗ್ತಾಯಿದೆ ನೋಡಿ, ಅದು ನೋಡಿ ತುಂಬ ಬೇಜಾರಾಯಿತು ನನಗೆ. ನೇಹಾದು ಒಂದು ಪ್ರಾಬ್ಲಮ್ ಬಂತು ನೋಡಿ, ಚಾಕುದಲ್ಲಿ ಚುಚ್ಚಿರೋದು ವಿಡಿಯೋ ನೋಡ್ಬಿಟ್ಟು ಅಂತೂ ಸಖತ್ತು ಅಂದರೆ ಸಖತ್ತು ಬೇಜಾರಾಯಿತು. ಹೆಣ್ಮಕ್ಳು ಯಾರು ಸಹಿತ ಸ್ವತಂತ್ರವಾಗಿ ಓಡಾಡೋಂಗಿಲ್ವ ಅಂತ ನನಗಂತೂ ಅದು ನೆನೆಸ್ಕೊಂಡು ಸಖತ್ತು ಬೇಜಾರಾಯಿತು. ಯಾಕೆ ಈ ಥರ ಮಾಡ್ತಾರೆ, ಏನೇ ತಪ್ಪಿರ್ಬೋದು, ಏನೇ ಮಾಡಿರ್ಬೋದು, ಆದರೆ ಅವರು ಸಾಯಿಸಿದ ತಕ್ಷಣವೇ ಜೀವ ಏನು ವಾಪಸ್ ಬರೋದಿಲ್ಲ ಅಲ್ವಾ. ಪಾಪ ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿರ್ತಾರೆ. ನಾವು ಅಪ್ಪ ಅಮ್ಮ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲರೂ ಅಪ್ಪ ಅಮ್ಮದಿರು ಅಷ್ಟೇ ಸ್ವಲ್ಪ ಜಾಸ್ತಿನೇ ಕಷ್ಟಪಟ್ಟು ಮಕ್ಕಳು ಅಂದರೆ ಪ್ರೀತಿಯಿಂದ ಚೆನ್ನಾಗಿ ಬೆಳೆಸಿರ್ತಾರೆ. ಅಲ್ಲಿವರೆಗೂ ಬೆಳೆಸ್ಬೇಕು ಅಂದರೆ ಅವ್ರು ಏನೇನು ಕಷ್ಟ ಬಿದ್ದಿರ್ತಾರೆ ಏನೋ ಶ್ರಮ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಅಂಥದ್ದು ಸಡನ್ನಾಗಿ ಮಗಳು ಈ ರೀತಿ ಆಯಿತು ಅಂದರೆ ಅವ್ರಿಗೆ ಎಷ್ಟು ದುಃಖ ಆಗಿರುತ್ತೆ ನೋಡಿ. ಅದಂತೂ ನನಗೆ ನೋಡಿಬಿಟ್ಟು ವಿಡಿಯೋನೇ ನೋಡಿಬಿಟ್ಟೆ ನಾನು ಯೂಟ್ಯೂಬಲ್ಲಿ ಬಂದಿತ್ತು ವಿಡಿಯೋ ನೋಡಿದೆ, ಸಖತ್ತು ಬೇಜಾರಾಯಿತು ಮಾತ್ರ. ಹೆಣ್ಮಕ್ಳು ಎಲ್ಲೂ ಹೊರಗಡೆ ಓಡಾಡೋಂಗಿಲ್ವ, ಹೆಣ್ಮಕ್ಳು ಹೊರಗಡೆ ಕೆಲ್ಸಕ್ಕೆ ಹೋಗ್ಬಾರ್ದಾ, ಓದೋಕೆ ಹೋಗ್ಬಾರ್ದಾ, ಫ್ರೀಡಮೇ ಇಲ್ವಾ ಹೆಣ್ಮಕ್ಳಿಗೆ ಅಂತ ಅನ್ನಿಸ್ಬಿಡ್ತು ಆ ಒಂದು ವಿಡಿಯೋ ನೋಡ್ಬಿಟ್ಟು. ಇತ್ತೀಚೆಗೆ ಜಾಸ್ತಿ ಅದೇ ರೀತಿ ಕೇಸ್ ಆಗ್ತಾಯಿದೆ. ಸುಮ್ಮನೆ ಒಂಚೂರು ಏನು ಪ್ರಾಬ್ಲಮ್ ಆಗೋಂಗಿಲ್ಲ, ಬರೀ ಸಾಯಿಸೋದು, ಇದು ಮಾಡೋದು, ರೇಪ್ ಕೇಸ್ ಆಗೋದು ಅದೆಲ್ಲ ಆಗ್ತಾ ಇರುತ್ತೆ. ಹೆಣ್ಮಕ್ಳು ಹುಟ್ಟಿದ್ರೇ ಸ್ವಲ್ಪ ಇವಾಗ ಸ್ವಲ್ಪ ಭಯ ಬೀಳ್ತಾರೆ. ಹೆಣ್ಮಕ್ಳು ಸಾಕೋದು ಕಷ್ಟ, ಹೊರಗಡೆ ಆಚೆ ಈಚೆ ಬಿಡೋಕ್ಕೆ ಸ್ವಲ್ಪ ಭಯ ಬೀಳ್ತಾ ಇರ್ತಾರೆ ಒಬ್ಬೊಬ್ಬರು ಫ್ಯಾಮಿಲಿ ಸೈಡು. ನಾವಂತೂ ಹೆಣ್ಮಕ್ಳು ಎಚ್ಚೆತ್ಕೊಳ್ಬೇಕು. ಎಲ್ಲ ಕಡೆನೂ ನಾವು ಎಷ್ಟೇ ಸೇಫ್ಟಿಯಾಗಿ ಓಡಾಡಿದ್ರು ಸಹಿತ ಏನಾದ್ರು ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಇದನ್ನು ನಿಲ್ಲಿಸಬೇಕು. ಹೆಚ್ಚಾಗಿ ಈ ಕರ್ನಾಟಕದಲ್ಲಿ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಕೇಸ್ ಆಗ್ತಾ ಇದೆ ಅಂತ ಅನಿಸುತ್ತೆ. ವಿಡಿಯೋದಲ್ಲೆಲ್ಲ ನೋಡ್ತಾ ಇರ್ತೀನಲ್ವ, ನನಗೆ ಹೆಚ್ಚಾಗಿ ಈ ರೀತಿ ಆಗ್ತಾ ಇರುತ್ತೆ. ಅದು ಯಾಕೋ ಏನೋ ನನಗಂತೂ ಸರಿಯಾಗಿ ಗೊತ್ತಾಗ್ತಿಲ್ಲ, ನೋಡಿಬಿಟ್ಟೆ ಭಯ ಆಗ್ತಾಯಿದೆ. ಹೆಣ್ಮಕ್ಳನ್ನ, ನನ್ನ ಮಗಳು ಸಹಿತ ಹೆಣ್ಮಗಳು, ಅವಳನ್ನ ಹೆಂಗೆ ಓದಿಸೋದು, ಸ್ಕೂಲಿಂದ ಹೇಗೆ ಕರ್ಕೊಂಬರೋದು, ದೊಡ್ಡವಳಾಗೋವರೆಗೂ ಎಷ್ಟು ಇದಾಗಿ ನೋಡ್ಕೋಬೇಕು ಅಂತ ಇವಾಗಲಿಂದಲೇ ಟೆನ್ಷನ್ ಬಂದುಬಿಟ್ಟಿದೆ. ಜೊತೆ ಹೆಣ್ಮಕ್ಳಿಗೆ ಈ ರೀತಿ ತೊಂದರೆ ಕೊಡೋದು ತುಂಬ ಅಂದರೆ ತುಂಬ ತಪ್ಪು. ಅವ್ರ ಮನೇಲೂ ಸ್ವಲ್ಪ ಹೆಣ್ಮಕ್ಳು ಇರ್ತಾರಲ್ವ, ನೋಡಿ ಮಾಡಿ ಮಾಡಬೇಕಾಗುತ್ತೆ. ಈಗ ಜೀವ ಹೋಗ್ಬಿಟ್ರೆ ವಾಪಸ್ ಜೀವ ತರೋದಕ್ಕಾಗೋದಿಲ್ಲ ಅಲ್ವಾ. ಎಷ್ಟು ಶ್ರಮಪಟ್ಟು ಪಾಪ ಮಕ್ಕಳನ್ನ ಸಾಕಿರ್ತಾರೆ ಹೆಣ್ಮಕ್ಳನ್ನ. ಅದರಲ್ಲೂ ಈ ರೀತಿ ಆಯಿತು ಅಂದರೆ ಸಖತ್ತು ಬೇಜಾರಾಗುತ್ತೆ. ಒಂದೇ ಸರಿ ಪ್ರಾಣ ಹೋಯಿತು ಅಂದರೆ ಅಲ್ಲಿ ಚುಚ್ಚಿದ ತಕ್ಷಣವೇ ಅವ್ರದ್ದು, ಅಲ್ಲಿ ಚುಚ್ಚಿದ ತಕ್ಷಣವೇ ಸ್ವಲ್ಪ ಹೊತ್ತಿಗೆ ಒಂದು 30 ಸೆಕೆಂಡ್ಗೆ ಒಂದು ಮಿನಿಟ್ ಒಳಗಡೆ ಜೀವ ಹೋಯ್ತಂತೆ. ಅದು ಹೇಗೆ ಯಪ್ಪ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಮಾತ್ರ. ಇವಾಗಿದ್ದಿದ್ದ ಜೀವ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇರುತ್ತೆ ಏನೋ ನಮಗೆ ಗ್ಯಾರಂಟಿ ಇರೋದಿಲ್ಲ. ಅದಂತೂ ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ತುಂಬ ಸಖತ್ತು ಬೇಜಾರಾಯಿತು. ಈಗ ಸೌಜನ್ಯ ಕೇಸಲ್ಲೂ ಅಷ್ಟೇ, ಪಾಪ ಎಷ್ಟೋ ವರ್ಷದಿಂದಲೂ ಸಹಿತ ಅವರು ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ, ಪ್ರತಿಭಟನೆ ಅದೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೌಜನ್ಯಗೂ ಸಹಿತ ನ್ಯಾಯ ಸಿಗ್ತಾ ಇಲ್ಲ. ಅದು ಸ್ವಲ್ಪ ನೋಡಿ ಬೇಜಾರಾಯಿತು. ಹೆಣ್ಮಕ್ಳು ಅಂದರೆ ಒಂಥರ ಕೇವಲ ಆಗಿಬಿಟ್ವಾ ಅಂತ ಅನ್ನಿಸ್ಬಿಡ್ತು ನನಗೆ ಒಂದು ಸೈಡ್ ಹೇಳೋದಾದರೆ. ಸ್ವಲ್ಪ ಹೆಣ್ಮಕ್ಳಿಗೆ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಸೇಫ್ಟಿ ಇರಬೇಕು ಅಂತ ಅನಿಸುತ್ತೆ. ಎಲ್ಲಿ ಬೇಕಲ್ಲಿ ಕೊಲೆ ಮಾಡೋದು, ಎಲ್ಲಿ ಬೇಕಲ್ಲಿ ಹೆಣ್ಮಕ್ಳನ್ನ ರೇಪ್ ಮಾಡೋದು ಅದೆಲ್ಲ ಸರಿ ಇರೋದಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ. ಇವಾಗಂತೂ ಹೆಣ್ಮಕ್ಳು ತುಂಬ ಸೇಫ್ಟಿಯಾಗಿ ಓದೋದೇ ಆಗಲಿ, ಹೆಣ್ಮಕ್ಳನ್ನ ಒಬ್ಬೊಬ್ಬರು ಇದೇ ರೀತಿ ಆಗುತ್ತೆ ಅಂತ ಓದೋದಕ್ಕೆ ಕಳಿಸೋದಿಲ್ಲ. ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಓದಬೇಕು, ನಾನು ಆ ರೀತಿ ಕೆಲಸ ಮಾಡಬೇಕು, ಒಳ್ಳೆ ಕೆಲಸದಲ್ಲಿ ಸಿಗಬೇಕು, ಗೌರ್ಮೆಂಟ್ ಕೆಲಸ ಸಿಗಬೇಕು, ಮತ್ತು ಇದು ಪೊಲೀಸ್ ಆಗಬೇಕು, ಮತ್ತು DC ಆಗಬೇಕು, ಏನೇನೋ ಕನಸು ಕಟ್ಕೊಂಡಿರ್ತಾರೆ. ಆದರೆ ಇದೇ ಕಾರಣದಿಂದಾಗಿ ಒಬ್ಬೊಬ್ಬರು ಪೇರೆಂಟ್ಸು ಹೆಣ್ಮಕ್ಳನ್ನ ಓದೋದಕ್ಕೆ ಕಳಿಸೋದಿಲ್ಲ. ಅವ್ರ ಹತ್ರ ಎಷ್ಟೇ ದುಡ್ಡಿದ್ರು ಸಹಿತ ಹೆಣ್ಮಕ್ಳನ್ನ ಸಾಕು ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿಬಿಡ್ತಾರೆ ಓದೋದನ್ನು. ವಿದ್ಯಾಭ್ಯಾಸನೇ ಕೊಡಿಸೋದಿಲ್ಲ ಈ ಒಂದು ಕಾರಣಕ್ಕೆ. ಹಾಗಾಗ್ತಾ ಬರ್ತಾ ಇದೆ. ಅದಕ್ಕೆ ಇದೆಲ್ಲ ಸ್ವಲ್ಪ ಕಂಟ್ರೋಲ್ ಆದರೆ ಸರಿ ಹೋಗುತ್ತೆ. ಕಂಟ್ರೋಲ್ ಆಗಲಿಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಇದೇ ರೀತಿ ಮುಂದೆ ಆಗ್ತಾಯಿದ್ರೆ ಒಂದಲ್ಲ ಒಂದಿನ ಹೆಣ್ಮಕ್ಳಿಗೆ ನ್ಯಾಯನೇ ಸಿಗೋದಿಲ್ಲ ಅಂತ ಅನಿಸುತ್ತೆ. ಇದೆಲ್ಲ ನೋಡಿಬಿಟ್ಟು ಸಖತ್ತು ಅಂದರೆ ಸಖತ್ತು ಬೇಜಾರಾಯಿತು ಫ್ರೆಂಡ್ಸ್. ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನನಗಂತೂ ಕಣ್ಣಲ್ಲಿ ನೋಡಿ ನೀರು ಬರ್ತಾಯಿದೆ. ಪಾಪ ಆ ಹುಡುಗಿ ಎಷ್ಟು ಚುಚ್ಚಿಸ್ಕೊಂಡು ಎಷ್ಟು ನೋವು ತಿಂದಿರುತ್ತೆ ಏನೋ, ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಆ ನೋವಂತೂ ಯಾರಿಗೂ ಬೇಡಪ್ಪ ಅಂತ ಅನ್ನಿಸ್ಬಿಡ್ತು.
ಇಷ್ಟೇ ಫ್ರೆಂಡ್ಸ್, ಅವ್ರಿಗೆ ಒಳ್ಳೆ ಶಿಕ್ಷೆ ಸಿಗಬೇಕು. ಶಿಕ್ಷೆ ಸಿಗುತ್ತೆ ಏನೋ ಗೊತ್ತಿಲ್ಲ, ಶಿಕ್ಷೆ ಸಿಗಲೇಬೇಕು. ಆಚೆ ಕಡೆ ಜನರಂತೂ ತುಂಬ ಇದು ನೋಡದೆ ಪ್ರತಿಭಟನೆ ಎಲ್ಲ ಮಾಡ್ತಾ ಇದ್ದಾರೆ. ಶಿಕ್ಷೆ ಯಾರೇ ಆಗಲಿ ಶಿಕ್ಷೆ ಸಿಗಲೇಬೇಕು. ಏನೇ ತಪ್ಪು ಮಾಡಲಿ, ಇಬ್ಬರದು ಸೈಡು ತಪ್ಪಿದ್ರು ಸಹಿತ ಸಾಯಿಸ್ಬಾರ್ದು. ಆ ರೀತಿಯಾಗಿ ಏನಾದ್ರು ಒಂದು ಬಗೆಹರಿಸ್ಕೋಬೇಕು. ಸಾಯಿಸಿದ ತಕ್ಷಣವೇ ಪ್ರಾಣ ಹೋಗ್ಬಿಟ್ರೆ ಅವ್ರ ಪ್ರಾಣ ಹೋಗುತ್ತೆ, ಇವ್ರ ಪ್ರಾಣ ಮಾತ್ರ ಉಳ್ಕೊಳ್ಳುತ್ತೆ ಅಲ್ವಾ? ಆ ರೀತಿ ಆಗಿಬಿಟ್ಟಿದೆ. ನನಗೂ ಒಬ್ಬಳು ಹೆಣ್ಮಗಳು ಇದ್ದಾಳೆ ಫ್ರೆಂಡ್ಸ್. ಇನ್ಮೇಲೆ ಯೋಚನೆ ಮಾಡ್ಕೊಂಡು, ಎಷ್ಟೇ ಯೋಚನೆ ಮಾಡಿದ್ರು ಅಷ್ಟೇ, ನಾವು ತುಂಬ ಸ್ಟ್ರಾಂಗಾಗಿರಬೇಕು. ನಾವು ಸ್ಟ್ರಾಂಗಾಗಿಲ್ಲ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಇದನ್ನೇ ಹೇಳಿದೆ ಫ್ರೆಂಡ್ಸ್. ಓಕೆ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ ಇದ್ರ ಬಗ್ಗೆ. ಸಖತ್ತು ಬೇಜಾರಾಗಿದೆ, ಏನು ಹೇಳಬೇಕು ಅಂತಲೂ ಸರಿಯಾಗಿ ಗೊತ್ತಾಗ್ತಿಲ್ಲ ನನಗೆ. ಓಕೆ, ನಮ್ಮ ಅಮ್ಮನೂ ಸಹಿತ ಹೋದರು ದೇವಸ್ಥಾನಕ್ಕೆ ಅಂತ ಹೋಗಿದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಸಂಜೆ ಬರ್ತಾರೆ. ಅದಕ್ಕೆ ಬೆಳಗ್ಗೆ ಬೇಗ ಹೋಗಿದ್ದಾರೆ. ಹಾಸನ ಸೈಡ್ ಅಲ್ವಾ, ಹಿರಿಸೇವೆ ಸೈಡು ಶನೇಶ್ವರ ದೇವಸ್ಥಾನ, ಅಲ್ಲಿ ಹೋಗಿದ್ದಾರೆ. ನಾವು ಯಾವಾಗಲೂ ಅಲ್ಲೇ ಹೋಗೋದು ಶನೇಶ್ವರ ದೇವಸ್ಥಾನ. ಅಲ್ಲಿ ಹೋಗಿ ಸಂಜೆ ಅಷ್ಟೊತ್ತಿಗೆ ಬರ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಡಿಟಿಂಗ್ ಮಾಡಿ ಮತ್ತು ಯಶು ಮಲ್ಕೊಂಡಿದ್ದಾಳೆ. ಅವಳು ಮಲ್ಕೊಂಡ್ರೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದೇಳೋಣ ಅಂತ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಹಿತ ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ. ಮತ್ತು ನನ್ನ ಪ್ರೆಗ್ನೆನ್ಸಿ ಡಿಲೆವರಿ ಆಗೋ ಅಷ್ಟೊತ್ತಿಗೆ ನಿಮ್ಮ ಸಪೋರ್ಟು ಮತ್ತು ನಿಮ್ಮ ಆಶೀರ್ವಾದ ಎಲ್ಲದೂ ಸಹಿತ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.